Hi friends, welcome back to my YouTube channel. ಇವತ್ತಿನ ವಿಡಿಯೋ ಕನ್ನಡ ಛಂದಸ್ಸಿನ ಬಗ್ಗೆ ನಿಮ್ಗೆ ಹೇಳ್ತೀನಿ. ಸೊ ಇದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಕನ್ನಡದ ಛಂದಸ್ಸು. ಓಕೆ, ಅಕ್ಷರ ಕನ್ನಡ ಛಂದಸ್ಸಿನ ಅಕ್ಷರ ಗಣಗಳು, ಅಕ್ಷರ ಗಣಗಳು. ಸೊ ನಿಮಗೆ ಡೆಫಿನೇಷನ್ ಮುಖಾಂತರ ಹೇಳ್ಕೊಡ್ತೀನಿ. ಛಂದಸ್ಸು ಎಂದರೇನು? ಮೊದಲನೇದಾಗಿ ಛಂದಸ್ಸು ಎಂದರೇನು? ಛಂದಸ್ಸು ಎಂದರೇನು? Question mark. ಛಂದಸ್ಸು ಎಂದರೇನು? ಛಂದಸ್ಸು ಎಂದರೆ ಆನ್ಸರ್ ಛಂದಸ್ಸು ಎಂದರೆ ಪದ್ಯವನ್ನು ಛಂದಸ್ಸು ಎಂದರೆ ಪದ್ಯವನ್ನು ರಚಿಸುವ ಪದ್ಯವನ್ನು ರಚಿಸುವ ಶಾಸ್ತ್ರವೇ ಛಂದಸ್ಸು. ಶಾಸ್ತ್ರವೇ ಛಂದಸ್ಸು. ಓಕೆ, ಕನ್ನಡ ಛಂದಸ್ಸು, ಅಕ್ಷರದ ಗಣಗಳು, ಛಂದಸ್ಸು ಎಂದರೇನು? ಛಂದಸ್ಸು ಎಂದರೆ ಪದ್ಯವನ್ನು ರಚಿಸುವ ಶಾಸ್ತ್ರವೇ ಛಂದಸ್ಸು. ಅದರಲ್ಲಿ ಛಂದಸ್ಸಿನಲ್ಲಿ ಎರಡು ವಿಧ, ಲಘು ಅಂಡ್ ಗುರು. ಛಂದಸ್ಸುಗಳಲ್ಲಿ ಛಂದಸ್ಸು ಎರಡು ವಿಧಗಳು, ಎರಡು ವಿಧಗಳು. ಓಕೆ, ಲಘು ನೋಡಿ, ಲಘು ಮತ್ತು ಗುರು, ಲಘು ಗುರು. ಇವುಗಳಿಗೆ ಲಘುಗೆ ಒಂದು ಸೂತ್ರವಾದ ಒಂದು ಸಿಂಬಲ್ ಅನ್ನೋದು ಇರುತ್ತೆ. ಲಘು ಬಂದು ಈ ಥರ ಇರುತ್ತೆ, ಗುರು ಬಂದು ಈ ಥರ ಇರುತ್ತೆ. ಓಕೆ, ಛಂದಸ್ಸಿನ ಎರಡು ವಿಧಗಳು ಲಘು ಮತ್ತು ಗುರು. ಓಕೆನಾ? ಮೊದಲನೇದಾಗಿ ಲಘು ಎಂದರೇನು? ಓಕೆ, ಲಘು ಎಂದರೇನು? ಲಘು ಎಂದರೇನು? ಓಕೆ ನೋಡಿ, ಲಘುವಿನ ಸಿಂಬಲ್ಲು, ಲಘು ಎಂದರೇನು? Question mark. ಉತ್ತರ ಒಂದು ಮಾತ್ರ, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಉಚ್ಚರಿಸುವ ಇಲ್ಲ ಉಚ್ಚಾರಣೆ, ಉಚ್ಚರಿಸುವ ಎಲ್ಲನೂ ಆಗುತ್ತೆ. ಮಾಡಲಾಗುವ ಅಕ್ಷರಗಳನ್ನು ಲಘು ಎನ್ನುವರು. ಲಘು ಎನ್ನುವರು. ಓಕೆ, ಲಘು ಎಂದರೇನು? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸ ಮಾಡಲಾಗುವ ಅಕ್ಷರಗಳನ್ನು ಲಘು ಎನ್ನುವರು. ನೆಕ್ಸ್ಟ್ ಬಂದ್ಬಿಟ್ಟು ಸೆಕೆಂಡ್ ಒನ್ ಗುರು. ಗುರು ಎಂದರೇನು? ಗುರು ಎಂದರೇನು? ಗುರುವಿನ ಸಿಂಬಲ್ ಗುರು. ಓಕೆನಾ? ಎರಡು ಮಾತ್ರ ಕಾಲದಲ್ಲಿ ಉತ್ತರ. ಎರಡು ಮಾತ್ರ ಕಾಲದಲ್ಲಿ, ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರಣೆ ಮಾಡುವ ಇಲ್ಲ ಮಾಡಲಾಗುವ ಅಕ್ಷರಗಳು. ಓಕೆ, ಮಾಡುವ ಅಕ್ಷರಗಳನ್ನು ಲಘು ಎನ್ನುವರು. ಲಘು ಎನ್ನುವರು. ಓಕೆ, ಲಘು ಎನ್ನುವರು. ಇವಾಗ ಸೂತ್ರ, ಛಂದಸ್ಸಿನ ಸೂತ್ರ ನೋಡೋಣ. ಓಕೆನಾ? ಮೊದಲನೇದಾಗಿ ಯ, ಯ, ಮ, ತ, ರ, ಜ, ರೆ, ಬ, ನ, ಸ, ರೆ, ಲ, ಗಮ್. ಓಕೆ, ಇವುಗಳಿಗೆ ನಾವು ಲಘು ಗುರು ಅನ್ನೋದನ್ನು ಹಾಕಬೇಕು. ನೋಡಿ, ಲಘು ಗುರು ಅನ್ನೋ ಸಿಂಬಲನ್ನು ನಾವು ಹಾಕಬೇಕು. ಹೇಗೆ ಹಾಕೋದು ಅಂತ ನೋಡೋಣ. ಯಾ ಬಂದ್ಬಿಟ್ಟು ಲಘು ಮತ್ತು ಗುರು ಗುರು ಗುರು, ಈ ಥರ ದೀರ್ಘ ಬಂದಿರೋವೆಲ್ಲ ಗುರು. ಇದು ಬಂದ್ಬಿಟ್ಟು ಲಘು, ಮತ್ತು ನೋಡಿ ಬಾ ಗುರು ಮತ್ತು ಲಘು ಲಘು ಲಘು, ಗಮ್ ಬಂದ್ಬಿಟ್ಟು ಗುರು. ಓಕೆನಾ? ನೋಡಿ ಇಲ್ಲಿ ಯಗಣ, ಯ ಗ ಣ is equal ಲಘು ಗುರು ಗುರು ಲಘು ಗುರು ಗುರು. ಓಕೆ, ನೆಕ್ಸ್ಟ್ ಬಂದು ಮಗಣ, ಮಗಣ is equal Guru Guru Guru. Okay, ರಗಣ, ರಗಣ is equal to Guru ಲಘು ಗುರು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ತಗಣ. ಎಲ್ಲ ನಾ ಬರೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಲಘು ಸಾರಿ ಗುರು ಗುರು ಲಘು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಬಗಣ. ಇವಾಗ ಮೇಲೆ ಕೊಡ್ತಾ ಇದ್ದೀನಿ ನೋಡಿ, ಬಗಣ. ಓಕೆ, ನಾವು ಮೇಲೆ ಆದರೂ ಕೊಡ್ಬೋದು, ಇಲ್ಲ ಸೈಡ್ಗಾದರೂ ಕೊಡ್ಬೋದು. ನೋಡಿ, ಗು ಗುರು ಗುರು. ಓಕೆ, ಬಗಣ. ಮತ್ತು ಜಗಣ, ಜಗಣ, ಜಗಣ ಬಂದ್ಬಿಟ್ಟು ಗುರು ಸಾರಿ ಲಘು ಗುರು ಲಘು. ಓಕೆನಾ? ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಎಲ್ಲ ವ್ಯೂವರ್ಸ್ಗೂ thank you so much.